ಮಕ್ಕಳ, ಇಷ್ಟು ದಿನ ಕಾಫಿ ಟೀ ಎಲ್ಲ ಮಾಡಿ ಮಾರಿದ್ದಾಯ್ತು. ಇನ್ನ ಮಹಾಕುಂಭ ಮೇಳದಿಂದ ಹೊರಡೋ ಟೈಮ್ ಆಯ್ತು ಕಣ್ರೋ. ಈ ಜಾಗಕ್ಕೆಲ್ಲ ಬಾಯ್ ಬಾಯ್ ಹೇಳ್ಬಿಡಿ, ನಡೀರಿ. ಮಧ್ಯಾಹ್ನ ಮೂರು ಗಂಟೆ ಟ್ರೈನಿಗೆ ಹತ್ಕೊಬಿಡೋಣ. ಅಜ್ಜಿ, ಇನ್ನೊಂದ್ ಸ್ವಲ್ಪ ದಿನ ಇಲ್ಲೇ ಟೀ ಕಾಫಿ ಮಾಡ್ಕೊಂಡಿರೋಣ ಅಜ್ಜಿ. ಎಷ್ಟು ದುಡ್ಡಾಗಿದೆ ನೋಡು, ಲಕ್ಷ ಲಕ್ಷ ದುಡ್ಡು ಮಾಡ್ಬಿಟ್ವಿ ನಾವು. ಇನ್ನೊಂದ್ ಸ್ವಲ್ಪ ದಿನ ಇದ್ರೆ ಕೋಟ್ಯಾಧಿಪತಿ ಆಗ್ಬಿಡ್ತೀವಿ ಅಜ್ಜಿ. ಆಮೇಲೆ ಮನೆಗೆ ಬ್ಯಾಗಲ್ಲಿ ದುಡ್ಡು ತುಂಬ್ಕೊಂಡು ಹೋಗ್ಬೋದು. ಹೌದು ಅಜ್ಜಿ, ಗಿರೀಶ ಹೇಳೋದು ಸರಿನೇಯ, ಬ್ಯಾಗಲ್ಲೇ ದುಡ್ಡು ತುಂಬ್ಕೊಂಡು ಹೋಗ್ಬೋದು ಅಜ್ಜಿ. ಸ್ವಲ್ಪ ದಿನ ಇಲ್ಲೇ ಟೀ ಕಾಫಿ ಮಾರ್ಕೊಂಡಿರೋಣ ಅಜ್ಜಿ. ಮ್ಯಾಗಿ ಮಾರೋಣ, ಬನ್ನು, ಆಮೇಲೆ ಬ್ರೆಡ್ನೆಲ್ಲ ಮಾರೋಣ. ಮಕ್ಕಳ, ಫಸ್ಟ್ ನಮಗೆ ಒಂದು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡಿರ್ತೀವಿ, ಅದು ವಾಪಸ್ ಬಂದು ಒಂದು ಹತ್ತು ಸಾವಿರ ಬಂದರೆ ಸಾಕು ಅಂತ ಅನ್ಕೊಂತೀವಿ. ಆಮೇಲೆ ಲಕ್ಷ ದುಡಿಯೋ ಆಸೆ, ಆಮೇಲೆ ಕೋಟಿ ದುಡಿಯೋ ಆಸೆ, ಆಮೇಲೆ ಹಿಂಗೆ ನಾವು ದುಡ್ಡು ದುಡಿತಾ ಇಲ್ಲೇ ಕುತ್ಕೊಬಿಟ್ರೆ ಮನೆ ಅಲ್ಲೇ ಆಗ್ಬಿಡುತ್ತೆ, ನಾವುಗಳು ಇಲ್ಲೇ ಆಗ್ಬಿಡ್ತೀವಿ. ಮನೆ ಸೇರ್ಕೋಬೇಕು, ನಡೀರಿ ವಾಪಸ್ಸು. ಅಜ್ಜಿ, ಈ ಗಾಡಿನ ಅಂಕಲಿಗೆ ಮಾರ್ಬಿಟ್ಟ ಅಜ್ಜಿ. ಹ್ಞೂ ಕಣವ, ನಾವ್ ಏನು ಇನ್ವೆಸ್ಟ್ ಮಾಡಿರ್ತೀವಿ ಅದು ವಾಪಸ್ ಬಂತು. ಅದ್ರ ಮೇಲೆ ಒಂದು ಲಕ್ಷ ದುಡ್ಕೊಬಿಟ್ವಿ ನೋಡಿ. ಖಾಲಿ ಕೈಯಲ್ಲಿ ಬಂದಿದ್ವಿ ಟಿಕೆಟಿಗೆ ದುಡ್ಡು ಇಟ್ಕೊಂಡು, ಈಗ ಹೋಗ್ಬೇಕಾದ್ರೆ ಒಂದು ಲಕ್ಷ ದುಡ್ಡು ತಗೊಂಡು ಹೋಗ್ತಿದೀವಿ. ಹ್ಮ್, ನೋಡು ಇಲ್ಲಿ ಬಂದು ಎಂತ ಒಳ್ಳೆ ಕೆಲಸ ಮಾಡಿದ್ವಿ. ಆ, ಮಹಾಕುಂಭ ಮೇಳದಲ್ಲಿ ನೀರಲ್ಲಿ ನಾವು ಮುಳುಗೆದ್ದಿದ್ದು ಆಯ್ತು, ದುಡ್ಡು ದುಡ್ಕೊಂಡಿದ್ದು ಆಯ್ತು. ಇವಾಗ ವಾಪಸ್ ಹೋಗೋ ಟೈಮು, ನಡೀರಿ. ಹೌದು ಅಜ್ಜಿ, ನಡಿ. ಇನ್ನೇನ್ ದೊಡ್ಡ ಎಕ್ಸಾಮ್ ಬರ್ತಿದೆ, ಹೋಗಿ ಓದ್ಕೋಬೇಕು. ಇಲ್ಲೇ ಕುತ್ಕೊಂಡ್ರೆ ಫೇಲ್ ಆಗಿ ಹೋಗ್ಬಿಡ್ತೀನಿ. ಅಯ್ಯೋ, ಓದೋದೆಲ್ಲ ಬೋರು. ಈ ಬಿಸ್ನೆಸ್ ಸೂಪರ್ ಆಗಿದೆ ಕಣಜ್ಜಿ. ಒಳ್ಳೆ ಟೀ ಕಾಫಿ ಮಾರೋದು, ದುಡ್ಡು ಎಣ್ಸೋದು, ಓದಕ್ಕೆ ಬೇಜಾರಾಗುತ್ತೆ. ಅಯ್ಯೋ ನಿನ್ನ, ಇಲ್ಲೇನೋ ಮಹಾಕುಂಭ ಮೇಳ ನಡೀತು, ಕೋಟ್ಯಾಂತರ ಕೋಟ್ಯಾಂತರ ಜನ ಬಂದ್ರು. ಹಂಗಾಗಿ ಒಂಚೂರು ಟೀ ಕಾಫಿ ವ್ಯಾಪಾರ ಆಯ್ತು, ದುಡ್ಡಾಯ್ತು. ಆ ನಮ್ಮೂರಲ್ಲಿ ಹೋಗಿ ಟೀ ಕಾಫಿ ಮಾರ್ತೀಯ ನೀನು? ಓದ್ಕೋಬೇಕು, ಬರಿಬೇಕು, ಒಳ್ಳೆ ಕೆಲಸ ತಗೋಬೇಕು. ಓ, ಟೀ ಕಾಫಿ ಮಾರ್ತಾನಂತೆ, ಟೀ ಕಾಫಿ ಟೀ ಕಾಫಿ ಮಾರ್ಕೊಂಡಿದ್ರೆ ನೀನು ದಂಡ ಪಿಂಡ ಆಗ್ತೀಯ, ನಡಿ. ಇನ್ಮೇಲೆ ಈ ಅಂಕಲ್ ಒಳ್ಳೆ ದುಡ್ಡು ಮಾಡ್ತಾರೆ ಟೀ ಕಾಫಿ ಮಾರ್ಬಿಟ್ಟು. ಬೈ, ಹಮ್ ಚಲ್ತೆ. ಹಾ, ಟೀಕೆ, ಆಪ್ ಜಾವ್. ಏನಜ್ಜಿ ನೀನು ಇಲ್ಲೊಂದ್ ಸ್ವಲ್ಪ ದಿನ ಇದ್ದಿದ್ಕೆ ಹಿಂದಿ ಎಲ್ಲ ಕಲ್ತ್ಕೊಬಿಟ್ಟಿದ್ಯಾ? ನೀನೆಲ್ಲಾದ್ರೂ ಫಾರಿನ್ಗೆ ಹೋದ್ರೆ ಇಂಗ್ಲಿಷು ಕಲ್ತ್ಕೊಬಿಡ್ತೀಯಾ ಅಜ್ಜಿ? ಅಯ್ಯೋ, ತಲೆ ಅಂದ್ರೆ ತಲೆ, ನನ್ ತಲೆ ಟ್ಯಾಲೆಂಟ್ ಅಂದ್ರೆ ಟ್ಯಾಲೆಂಟ್ ಗೊತ್ತಾ? ಹಿಂದಿ, ಇಂಗ್ಲೀಷು, ಕನ್ನಡ ಎಲ್ಲ ಒಂಥರ ಬಟ್ಲರಾಗಿ ಮಾತಾಡ್ಬಿಡ್ತೀನಿ. ಇಂಗ್ಲೀಷ್ ಅವ್ರು ಬಂದ್ರೆ ಕಮ್ಮು, ಇಯರು, ಟೇಕು ಅಂತ ಮಾತಾಡ್ತೀನಿ. ಹಿಂದಿಯವ್ರು ಬಂದ್ರೆ ದೇವ್, ದೇದೋ, ಲೇಲೋ ಅಂತ ಮಾತಾಡ್ಬಿಡ್ತೀನಿ, ಬಯ್ಯ ಅಂತ. ಯಾವ ಭಾಷೆ ಬೇಕಾದ್ರೆ ಮಾತಾಡ್ಬಿಡ್ತೀನಿ. ನನ್ನ ಟ್ಯಾಲೆಂಟು ನಿಮಗೆ ಒಂದೊಂದೇ ಗೊತ್ತಾಗುತ್ತೆ. ನಡೀರಿ, ಇವಾಗ ಟ್ರೈನ್ ಹತ್ಕೊಳ್ಳೋಣ. ಲೇಟ್ ಆದ್ರೆ ಟ್ರೈನ್ ಮಿಸ್ ಆಗ್ಬಿಡುತ್ತೆ ಮೇಲೆ. ಅಜ್ಜಿ, ನಡಿ, ಹೋಗಿ ಟ್ರೈನ್ ಹತ್ಕೊಳ್ಳೋಣ. ಹ್ಮ್, ನಮ್ ಟ್ರೈನ್ ಬರೋಕ್ಕಿಂತ ಮುಂಚೆನೆ ಇಲ್ಲಿಗೆ ಬಂದ್ಬಿಟ್ವಿ. ಅಜ್ಜಿ ನೋಡಲ್ಲಿ, ಅಲ್ಲೊಂದು ಅಂಗಡಿ ಇದೆ, ಅಲ್ಲಿ ಹೋಗಿ ನಾನೊಂದು ಐನೂರು ರೂಪಾಯಿ ಚಿಪ್ಸ್ ತಗೋ ಬರ್ತೀನಿ ಅಜ್ಜಿ. ಏನು, ಐನೂರು ರೂಪಾಯಿ ಚಿಪ್ಸಾ? ಲೇ ಚುಪ್ಪಿ, ತಲೆ ಹೊರಟೆ. ಐನೂರು ರೂಪಾಯಿ ಚಿಪ್ಸ್ ಅಂದ್ರೆ ಎಷ್ಟು ಬರ್ತವೆ ಗೊತ್ತೇನೆ? ಹತ್ತು ರೂಪಾಯಿ ಚಿಪ್ಸು ನೂರು ರೂಪಾಯಿ ಹೊತ್ತು ಬರ್ತವೆ. ಹಂಗಂದ್ರೆ ನೀನು ಐವತ್ತು ಚಿಪ್ಸ್ ಪ್ಯಾಕೆಟ್ ತರ್ತೀಯ? ಐವತ್ತು ಚಿಪ್ಸ್ ಪ್ಯಾಕೆಟ್ ತಗೊಬಂದು ಒಬ್ಳೆ ತಿಂತೀಯೇನೆ? ಐವತ್ತು ಚಿಪ್ಸ್ ಪ್ಯಾಕೆಟ್ ತಿಂದ್ರ ಮೇಲೆ ನಂತರ ಊದ್ಕೊಬಿಡ್ತೀಯ ಅಷ್ಟೇ. ಆಮೇಲೆ ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ, ಸುಮ್ಮನಿರು. ಅಯ್ಯೋ, ಅಯ್ಯೋ ಅಜ್ಜಿ, ಚಿಪ್ಸ್ ನಾನು ನಾನ್ ತಿನ್ನಕ್ಕೋಸ್ಕರ ತರ್ತಿಲ್ಲ. ನಾನ್ ತಿನ್ನೋದಾದ್ರೆ ಒಂದು ಅಥವಾ ಎರಡು ಚಿಪ್ಸ್ ಇಪ್ಪತ್ತು ರೂಪಾಯಿ ತರ್ತೀನಿ ಅಜ್ಜಿ. ಐನೂರು ರೂಪಾಯಿ ಚಿಪ್ಸ್ನ ಏನಕ್ಕೆ ತಗೊಂತಿರೋದು ಗೊತ್ತಾ? ನಾವು ಹೋಲ್ಸೇಲ್ ಅಂಗಡಿಲಿ ಚಿಪ್ಸ್ ತಗೊಂಡ್ರೆ ಎಂಟು ಹತ್- ಎಂಟು ರೂಪಾಯಿಗೆ ಕೊಡ್ತಾರೆ. ನಾವು ಒಂದು ಚಿಪ್ಸ್ ಪ್ಯಾಕೆಟಲ್ಲಿ ಎರಡು ರೂಪಾಯಿ ಲಾಭ ಮಾಡ್ಬೋದು ಅಜ್ಜಿ. ಐನೂರು ರೂಪಾಯಿ ಚಿಪ್ಸ್ ತಗೊಬಂದ್ರೆ ನೂರ ಇಪ್ಪತ್ತು ರೂಪಾಯಿ ಲಾಭ ಮಾಡ್ಬೋದು ಗೊತ್ತಾ ಅಜ್ಜಿ? ಅದಕ್ಕೆ ನಾನು ಇವಾಗ ಹೋಗಿ ಐನೂರು ರೂಪಾಯಿ ಚಿಪ್ಸ್ ತಗೊಬಂದು ಟ್ರೈನಲ್ಲಿ ಮಕ್ಕಳೆಲ್ಲ ಇರ್ತಾರಲ್ಲ, ಅವರಿಗೆಲ್ಲ ಚಿಪ್ಸ್ ಮಾರ್ಬಿಡ್ತೀನಿ ಅಜ್ಜಿ. ಆಮೇಲೆ ನೂರ ಇಪ್ಪತ್ತು ರೂಪಾಯಿ ಉಳಿಸ್ಬಿಟ್ಟು ಅದ್ರಲ್ಲೇ ನಾನು ಪಾಕೆಟ್ ಮನಿ ಇಟ್ಕೊಂತೀನಿ. ನೀನ್ ಹೆಂಗು ಲಕ್ಷ ರೂಪಾಯಿ ಮಾಡಿದ್ಯಾ, ನಾನು ನೂರು ರೂಪಾಯಿ ದುಡಿಬಾರ್ದ ಅಜ್ಜಿ? ಎಲ್ಲ ಪಾಕೆಟ್ ಮನಿ ನೀನ್ ಕೊಟ್ಟಿದ್ದ ಸಂಬಳ, ಆಮೇಲೆ ನಾನು ಟ್ರೈನಲ್ಲಿ ಚಿಪ್ಸ್ ಪ್ಯಾಕೆಟಲ್ಲಿ ದುಡಿಯೋ ದುಡ್ಡನ್ನೆಲ್ಲ ತಗೊಂಡೋಗಿ ನಾನು ಪಿಗ್ಗಿ ಬ್ಯಾಂಕಿಗೆ ಹಾಕ್ತೀನಿ. ಅದ್ರಲ್ಲಿ ನಾನು ದೊಡ್ಡವಳಾದ್ಮೇಲೆ ಹೊಸ ಗೌನ್ ತಗೊಂತೀನಿ ಅಜ್ಜಿ. ಅಯ್ಯೋ, ತಲೆ ಅಂದ್ರೆ ತಲೆ, ನಮ್ ಚುಪ್ಪಿ ತಲೆ ನನಗಿಂತ ಸೂಪರ್ ತಲೆ ಕಣವ ಚುಪ್ಪಿ. ಹೋಗು ಹೋಗು, ಬೇಗ. ಜಾಸ್ತಿ ಐನೂರು ರೂಪಾಯಿಗೆ ಬೇಡ, ಸಾವಿರ ರೂಪಾಯಿ ಚಿಪ್ಸ್ ತಗೋಬಾ. ಆ, ನಾನು ಎತ್ಲಕ್ ಫ್ರೀನೇ ಇರ್ತೀನಲ್ಲ ಟ್ರೈನಲ್ಲಿ, ನಾನೇ ನಿದ್ದೆ ಮಾಡ್ತೀನ. ಆ, ನಾನೊಂದು ಮುನ್ನೂರು ಚಿಪ್ಸು, ನೀನೊಂದು ಮುನ್ನೂರು ಚಿಪ್ಪು ಚಿಪ್ಸ್, ಆಮೇಲೆ ಗಿರೀಶ ಒಂದು ಮುನ್ನೂರು ಚಿಪ್ಸ್. ಎಲ್ಲ ಬೋಗಿಗೂ ಹೋಗಿ ಮಕ್ಕಳನ್ನೆಲ್ಲ ಹಿಡ್ದು ವ್ಯಾಪಾರ ಮಾಡ್ಬಿಟ್ರೆ ಒಳ್ಳೆ ದುಡ್ಡು. ಊರಿಗೆ ಹೋಗಿ ತಲುಪೋದ್ರೊಳಗಡೆ ಅದ್ರಲ್ಲೂ ಲಾಭ ಮಾಡ್ಕೊಂಡು ಹೋಗ್ಬೋದು. ಹ್ಞೂ, ನಮ್ಮಂತ ತಲೆ ಯಾರಿಗೂ ಇಲ್ಲ ಬಿಡು. ಎಲ್ಲ ಸುಮ್ಮನೆ ಟ್ರೈನಲ್ಲಿ ಕುತ್ಕೊಂಡು ತಿಂತಾ ಮಲಗಿರ್ತಾರೆ. ನಾವು ಒಳ್ಳೆ ವ್ಯಾಪಾರ ಮಾಡೋಣ. ಈ ಸ್ಟೇಷನ್ ಅಲ್ಲಿ ಚಿಪ್ಸ್ ತಗೊಂಡ್ ಮಾರೋಣ. ಆಮೇಲೆ ಎಲ್ಲ ಚಿಪ್ಸ್ ಎಲ್ಲ ಖಾಲಿ ಆದ್ಮೇಲೆ ಮಧ್ಯದಲ್ಲಿ ಒಂದು ಹತ್ತು ನಿಮಿಷ ನಿಲ್ಲಿಸ್ತಾರಲ್ಲ, ಅಲ್ಲಿ ಜ್ಯೂಸ್ ಬಾಟ್ಲಿಗಳು ತಗೊಬಿಟ್ಟು ಅದನ್ನು ಮಾರ್ಬಿಡೋಣ. ನಡೀರಿ ನಡೀರಿ, ಎಲ್ಲ ಪರ್ಚೇಸ್ ಮಾಡ್ಕೊಂಡು ಟ್ರೈನಿಗೆ ಹತ್ಕೊಂಡು ಒಳ್ಳೆ ವ್ಯಾಪಾರ ಮಾಡ್ಕೊಂಡು ಹೋಗೋಣ. ನೋಡು ಗಿರೀಶ, ಚುಪ್ಪಿ ತಲೆಲಿ ಒಂಚೂರು ಬುದ್ಧಿ ಐತೆ, ನೀನು ಹಂಗೆ ಬಳಸ್ಕ. ಯಾವಾಗ್ಲೂ ಬರೀ ಚಿಪ್ಸ್ ತಿನ್ನ ಬುದ್ಧಿನೇ ಇಟ್ಕೊಬೇಡ ತಲೆಲಿ. ಹ್ಞೂ, ಒಂಚೂರು ಹಿಂಗೆ ಏನ್ರಲ್ಲಿ ವ್ಯಾಪಾರ ಮಾಡ್ಬಿಟ್ಟು ದುಡ್ಡು ಮಾಡ್ಬೋದು ಅಂತ ಯೋಚನೆ ಮಾಡ್ತಿರ್ಬೇಕು. ನಿಮ್ ನಿಮ್ ಪಾಕೆಟ್ ಮನಿ ನೀವೇ ದುಡ್ಕೋಬೇಕು. ಫಾರಿನ್ ಕಂಟ್ರಿಲೆಲ್ಲ ಸಣ್ಣ ಸಣ್ಣ ಮಕ್ಕಳು ಹೋಟೆಲಲ್ಲಿ, ಪಿಜ್ಜಾ ಶಾಪಲ್ಲಿ, ಬರ್ಗರ್ ಶಾಪಲ್ಲಿ, ಜ್ಯೂಸ್ ಅಂಗಡಿಲೆಲ್ಲ ಕೆಲಸ ಮಾಡ್ಬಿಟ್ಟು ಅವ್ರವ್ರ ಪಾಕೆಟ್ ಮನಿ ದುಡ್ಡನ್ನ ಅವರೇ ದುಡ್ಕಂತಾರೆ. ಸ್ಕೂಲ್ ಫೀಸನ್ನು ಅವರೇ ದುಡ್ಕಂತಾರೆ. ನಮ್ಮ ದೇಶದ ಮಕ್ಕಳು ಹಂಗೆ ಆಗ್ಬೇಕು. ಸಣ್ಣ ಸಣ್ಣ ಮಕ್ಕಳು ಸಣ್ಣ ಪುಟ್ಟ ಕೆಲಸ ಮಾಡ್ಬಿಟ್ಟು ದುಡಿಮೆ ಮಾಡ್ಕೋಬೇಕು. ಆಮೇಲೆ ದೊಡ್ಡವರಾದ್ಮೇಲೆ ಬದುಕೋದ್ ಕಷ್ಟ ಆಗಲ್ಲ. ಅಪ್ಪ ಅಮ್ಮನ್ ನಂಬ್ಕೊಳ್ಳಲ್ಲ ಅಷ್ಟು. ಅಪ್ಪ ಅಮ್ಮ ನೋಡ್ಕೊಳ್ಳಿಲ್ಲ ಅಂದ್ರು ಬದುಕೋಕೆ ದಾರಿ ಹುಡುಕಬೇಕು, ಆಯ್ತಾ? ಚಿಪ್ಸ್ ಎಲ್ಲ ತಗೊಬಂದೆ ಅಜ್ಜಿ, ನಡಿ ಟ್ರೈನಿಗೆ ಹತ್ತೋಣ. ಬಂದೇನವ ಚುಪ್ಪಿ, ವೆರಿ ಗುಡ್ ಕಣ್ ನನ್ ಮಗಳೇ. ನಡಿ ಅತ್ಲಗಿ, ಬೇಗ ಟ್ರೈನಿಗೆ ಹತ್ಕೊಂಡ್ ಕುತ್ಕೊಬಿಡೋಣ. ಒಂದೊಂದೇ ಒಂದೊಂದೇ ಚಿಪ್ಸನ್ನ ಹೋಗಿ ಮಾರೋಣ. ಇಷ್ಟನ್ನೆಲ್ಲ ಒಟ್ಟಿಗೆ ತಗೊಂಡೋದ್ರೆ ಈ ಟ್ರೈನಲ್ಲಿ ಬೇರೆ ವ್ಯಾಪಾರ ಮಾಡಕ್ಕೆ ತಗೊಂಡಿರ್ತಾರಲ್ಲ ಕೆಲಸ, ಅವ್ರುಗಳಿಗೆ ಸಿಟ್ಟು ಬಂದ್ಬಿಡುತ್ತೆ. ಹೊತ್ತತ್ತೇ ಚಿಪ್ಸ್ ತಗೊಂಡೋಗೋಣ, ಮಾರ್ಕೊಂಡ್ ಮಾರ್ಕೊಂಡ್ ಬರೋಣ. ಇಲ್ಲಾಂದ್ರೆ ಅವ್ರಿಗೆ ಸಿಟ್ಟು ಬಂದು ನಮಗೆ ಬೈದ್ಬಿಡ್ತಾರೆ, ಆಯ್ತಾ? ಹುಷಾರಾಗಿ ಎಲ್ಲ ವ್ಯಾಪಾರ ಮಾಡೋಣ, ನಡಿ ಟ್ರೈನಿಗೆ. ಸರಿ ಅಜ್ಜಿ, ಆಯ್ತು. ಆ, ನೋಡಿದ್ರಲ್ಲ ಫ್ರೆಂಡ್ಸ್, ಕುಂಭಮೇಳದಲ್ಲಿ ಭಾಳ ಚಾ, ಟೀ, ಕಾಫಿ ಎಲ್ಲ ಮಾರಿ ಚಂದ ದುಡ್ಡು ಮಾಡಿ ತಗೊಂಡೋಗ್ತಾ ಇದೀವಿ. ಅದ್ರ ಜೊತೆಗೆ ಹೋಗ್ತಾ ಹೋಗ್ತಾ ಇಲ್ಲೇ ಟ್ರೈನಲ್ಲಿ ಒಂಚೂರು ಚಿಪ್ಸ್ ಪ್ಯಾಕೆಟ್ನ ವ್ಯಾಪಾರ ಮಾಡ್ಕೊಂಡು ಹೋಗೋಣ ಅಂತಿದೀವಿ. ಆ, ಹಂಗೆ ಟ್ರೈನಿಂದು ನೆಕ್ಸ್ಟ್ ಚಿಪ್ಸ್ ವ್ಯಾಪಾರ ಮಾಡೋದು, ಆಮೇಲೆ ಜ್ಯೂಸನ್ನೆಲ್ಲ ಟ್ರೈನಲ್ಲಿ ವ್ಯಾಪಾರ ಮಾಡ್ತೀವಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ, ಆಯ್ತಾ? ಹೀಗೆ ಚುಪ್ಪಿ ಕಾರ್ಟೂನ್ಗೆ ಸಪೋರ್ಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.